ಜನಾಕ್ರೋಶ ಏನಕ್ಕೆ ಅನ್ನೋದು ಜನರ ಒಳಗಡೆ ಇದು ಬಿಜೆಪಿಯ ಆಕ್ರೋಶವೋ ನಿಜವಾದ ಜನಾಕ್ರೋಶವೋ ಅನ್ನುವಂತಹ ಸ್ಪಷ್ಟತೆಯನ್ನ ಮಾಧ್ಯಮದ ಮೂಲಕ ನಾನು ರಾಜ್ಯಕ್ಕೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರುವಂಥದ್ದು. ಈ ಜನಾಕ್ರೋಶ ಯಾತ್ರೆ ಜನರ ಧ್ವನಿಯಾಗಿ ವ್ಯಕ್ತಪಡಿಸ್ತಾ ಇದೆ. ಈ ಯಾತ್ರೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಹಾಲಿ ಮಾಜಿ ಶಾಸಕರುಗಳು, ಆನಂತರ ಕರ್ನಾಟಕ ರಾಜ್ಯದ ಎಲ್ಲ ಮುಖಂಡರುಗಳು, ಅದು ಪ್ರತಿಪಕ್ಷದ ನಾಯಕರುಗಳು ಎಲ್ಲಾ ಕಡೆ ಸೇರ್ಕೊಳ್ತಾ ಇದ್ದಾರೆ. ಇದು ನಿರಂತರವಾಗಿ ಸುಮಾರು ಒಂದು 16 ದಿನಗಳ ಯಾತ್ರೆ ಇರೋದ್ರಿಂದ ಬಿಗಿನಿಂಗ್ ಇಂದ ಕೊನೆಯವರೆಗೆ ಎಲ್ಲಾ ಮುಖಂಡರುಗಳು ಈ ಯಾತ್ರೆಯಲ್ಲಿ ಜೋಡಿಸ್ಕೊಳ್ತಾರೆ.
ಕರ್ನಾಟಕದಲ್ಲಿ ಬಿಜೆಪಿ ಎಲ್ಲೋ ಒಂದ್ ಕಡೆ ವಿಫಲವಾಯಿತು ಅಂತ ಅನ್ಸಿಲ್ವಾ ನಿಮ್ಗೆ?
ಒಂದ್ ಸೆಕೆಂಡ್, ನಂದು
ಟೂ ಲೇಟ್ ಆಗ್ತದೆ.
ಮುಗಿಸ್ಬಿಡ್ತೀನಿ. ಸೊ ಇದು ಜನಾಕ್ರೋಶ ಯಾತ್ರೆ. ಇದರೊಟ್ಟಿಗೆ ಇಲ್ಲಿ 1924ನೇ ಇಸ್ವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದ್ರು ಅಂತ ಹೇಳಿ ಗಾಂಧಿ ಭಾರತ ಅನ್ನುವ ಹೆಸರಿನಲ್ಲಿ ಈ ಸರ್ಕಾರ ಜನಸಾಮಾನ್ಯರ ತೆರಿಗೆಯ ದುಡ್ಡನ್ನು ನೂರಾರು ಕೋಟಿಯನ್ನ ವ್ಯಯ ಮಾಡಿ ಕಾಂಗ್ರೆಸ್ ಪಕ್ಷದ ಸಭೆಯನ್ನ ಮಾಡಿಕೊಂಡ್ರು. ಕಾಂಗ್ರೆಸ್ ಪಕ್ಷದ ಸಭೆ ಅಲ್ಲಿ ಗಾಂಧಿ ಭಾರತ ಅಂತ ಹೇಳಿ ಕಾಂಗ್ರೆಸ್ ಬಳಸ್ತು ಹೊರತಾಗಿ ಮಹಾತ್ಮ ಅನ್ನೋ ಪದವನ್ನ ಕೈಬಿಟ್ಟಿತ್ತು. ಗಾಂಧಿಯ ಫೋಟೋ ಕ್ಯಾರಿಕೇಚರ್ದು ಒಂದು ಇತ್ತು ಬಿಟ್ರೆ ಅಲ್ಲಿ ದೊಡ್ಡದಾಗಿ ವಿಜೃಂಭಿಸಿತ್ತು. ಗಾಂಧಿ ಭಾರತದಲ್ಲಿ ದೊಡ್ಡದಾಗಿ ವಿಜೃಂಭಿಸಿತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಸೊ ಕಾಂಗ್ರೆಸ್ ಜನಸಾಮಾನ್ಯರ ತೆರಿಗೆಯ ಹಣದಿಂದ ಇವತ್ತಿನ ಯುವ ಪೀಳಿಗೆಗೆ ಏನು ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತು ಅಂದ್ರೆ, ಗಾಂಧಿ ಭಾರತ ಅಂದ್ರೆ ಸೋನಿಯಾ, ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿನೇ ಈ ಭಾರತದ ಪ್ರತಿನಿಧಿಗಳು ಅನ್ನೋದನ್ನ ಬಿಂಬಿಸುವಂತಹ ಷಡ್ಯಂತ್ರ ಮಾಡ್ತು. ಇದಕ್ಕೆ ಬಳಸ್ಕೊಂಡಿದ್ದು ಜನಸಾಮಾನ್ಯರ ತೆರಿಗೆ ಹಣ. ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಶಾಸನ ಅಧಿವೇಶನದಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. 24, 25ನೇ ಇಸ್ವಿಯಲ್ಲಿ ಏಪ್ರಿಲ್ 11 ಮತ್ತು 12ಕ್ಕೆ ಅಂಬೇಡ್ಕರ್ ಅವರು ಕೂಡ ನಿಪ್ಪಾಣಿಗೆ ಬಂದು 2 ದಿನದ ವಾಸ್ತವ್ಯ ಮಾಡಿದ್ರು. ಬಹಿಷ್ಕೃತ ಭಾರತ ಸಭೆಯ ಅಧ್ಯಕ್ಷತೆಯನ್ನ ಸ್ವತಃ ಅಂಬೇಡ್ಕರ್ ಅವರು ವಹಿಸಿಕೊಂಡಿದ್ರು.
ನೀವು ಅದನ್ನ ಯಾಕೆ ಮಾಡ್ತಾ ಇಲ್ಲ? ಯಾಕೆ ಗಾಂಧಿ ಭಾರತ ಅಂತ ಮಹಾತ್ಮ ಗಾಂಧಿ, ಮಹಾತ್ಮ ಅನ್ನೋ ಪದವನ್ನ ಬಳಸಲೇ ಇಲ್ಲ ಗಾಂಧಿ ಭಾರತ ಅನ್ನೋದ್ರಲ್ಲಿ. ಮಹಾತ್ಮ ಗಾಂಧೀಜಿಯನ್ನ ಕೈಬಿಟ್ಟು ಯಾಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರಯತ್ನ ಮಾಡಿದಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅದಕ್ಕೆ ಸ್ಪಂದಿಸ್ಲಿಲ್ಲ. ಅಂದ್ರೆ ಕಾಂಗ್ರೆಸ್ಗೆ ಈಗಲೂ ಅಂಬೇಡ್ಕರ್ ಮತ್ತು ದಲಿತರ ಬಗ್ಗೆ ಯಾವ ಭಾವನೆ ಇದೆ ಅನ್ನೋದು ವ್ಯಕ್ತ ಆಗುತ್ತೆ. ಸೊ ಇದನ್ನ ಭಾರತೀಯ ಜನತಾ ಪಕ್ಷ ನಾವು ಇದನ್ನ ಬದ್ಧತೆಯಾಗಿ ಸ್ವೀಕಾರ ಮಾಡಿ 11ನೇ ತಾರೀಕಿನಿಂದ ನಾವು ಬೆಂಗಳೂರಿನಿಂದ ರಥಯಾತ್ರೆಯನ್ನ ಪ್ರಾರಂಭ ಮಾಡಿ ಇವತ್ತು ನಿಪ್ಪಾಣಿಯಲ್ಲಿ ಬೃಹತ್ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಆ ಸಮಾವೇಶದಲ್ಲಿ ಸುಮಾರು 20,000ಕ್ಕಿಂತ ಹೆಚ್ಚು ಜನ ಶೋಷಿತ ವರ್ಗದ ಸಮುದಾಯದ ಪ್ರಮುಖರನ್ನ ಒಳಗೊಂಡಂತೆ ಆ ಸಭೆಯನ್ನ ಮಾಡ್ತಾ ಇದ್ದಾವೆ. ಅದರಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಕೇಂದ್ರ ಸಚಿವರಾಗಿರುವಂತಹ ಚಿರಾಗ್ ಪಾಸ್ವಾನ್ ಅವರು ಮುಖ್ಯ ಅತಿಥಿಗಳಾಗಿ ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಒಟ್ಟಾರೆ ಇದನ್ನೆಲ್ಲವನ್ನ ನೋಡಿದಾಗ ಈ ಸರ್ಕಾರದಲ್ಲಿ ದೊಡ್ಡ ಪೆಟ್ಟನ್ನ ತಿಂದವರು ರೈತರು, ಹಿಂದುಳಿದ ವರ್ಗದವರು ಮತ್ತು ದಲಿತರು. ಈ ಸರ್ಕಾರದಲ್ಲಿ ಬಹಳ ದೊಡ್ಡ ಪೆಟ್ಟನ್ನ ತಿಂದಿದ್ದಾರೆ. 2 ವರ್ಷದ ಬಜೆಟ್ನಲ್ಲಿ ಹೆಚ್ಚು ಕಡಿಮೆ 7 ಲಕ್ಷ ಕೋಟಿಯ ಬಜೆಟ್ ಅನ್ನ ಏನು ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. 2 ವರ್ಷದ ಬಜೆಟ್ನಲ್ಲಿ ದಲಿತರಿಗೆ ಒಂದು ಮನೆಯನ್ನ ಮಂಜೂರು ಮಾಡಿಲ್ಲ. Not even a single house. ಒಂದು ಭೂ ಒಡೆತನ ಯೋಜನೆಯನ್ನ ಕೊಟ್ಟಿಲ್ಲ. ನಾವೇನು ಸಾವಿರಾರು ಗಂಗಾ ಕಲ್ಯಾಣ ಯೋಜನೆಗಳನ್ನ ಕೊಟ್ಟಿದ್ವಿ, ಉದ್ಯಮಶೀಲತಾ ಯೋಜನೆಗಳನ್ನ ಕೊಟ್ಟಿದ್ವಿ, ಅವನ್ನೆಲ್ಲವನ್ನ ಮುಚ್ಚಿಟ್ಟಿದ್ದಾರೆ. ಶಾಲೆ ಕಟ್ಟಡಗಳನ್ನ ಕಟ್ಟಲಿಲ್ಲ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡ್ಲಿಲ್ಲ. ಹಾಗಾಗಿ ಇದು ದಲಿತ ವಿರೋಧಿ ಸರ್ಕಾರ, ಇದು ರೈತ ವಿರೋಧಿ ಸರ್ಕಾರ, ಇದು ಹಿಂದುಳಿದ ವರ್ಗದವರ ವಿರೋಧಿ ಸರ್ಕಾರ. ಅದಕ್ಕಾಗಿ ಇಷ್ಟು ದೊಡ್ಡ ಜನ ಬೆಂಬಲ ಇವತ್ತು ವ್ಯಕ್ತ ಆಗ್ತಾ ಇದೆ. ಜನ ಬೆಂಬಲ ನೋಡಿದಾಗ ಜನರಲ್ಲಿ ಆಕ್ರೋಶ ಇದೆ. ಈ ಸರ್ಕಾರವನ್ನ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಈ ಸರ್ಕಾರವನ್ನ ಕಿತ್ತು ಹಾಕಬೇಕು ಅನ್ನುವಂತಹ ಆಕ್ರೋಶ ಜನರ ಮನಸ್ಸಿನಲ್ಲಿ ಇದೆ ಅಂತ ಹೇಳಿ ಬಿಜೆಪಿ ಭಾವಿಸುತ್ತೆ.